ಆತ್ಮೀಯರೇ, ನಿಮಗಿದು ನಮಸ್ಕಾರ. ನಿಮ್ಮ ನಾರಾಯಣ ಮಾಸ್ಟರ್ ಕಡೆಯಿಂದ ನಾನೀಗ ನಿಮ್ಮೊಂದಿಗೆ ತಂದಿರೋ ವಿಷಯ ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವಂತಹ ಅಭ್ಯರ್ಥಿಗಳಿಗಾಗಿ, ಟಿ ಇ ಟಿ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳಿಗಾಗಿ ಹಾಗೂ ಮುಖ್ಯವಾಗಿ ಒಂಬತ್ತನೇ ಕ್ಲಾಸ್ ಅಭ್ಯಾಸ ಮಾಡುವ ಅಭ್ಯರ್ಥಿಗಳಿಗಾಗಿ ವಿಜಯನಗರ ಸಾಮ್ರಾಜ್ಯ ಈ ಕುರಿತು ನಿಮ್ಮೊಂದಿಗೆ ಒಂದಿಷ್ಟು ಅಂಶಗಳನ್ನು ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ನಿಮಗೆಲ್ಲರಿಗೂ ಸ್ವಾಗತ. ಇತಿಹಾಸಕಾರರ ಪ್ರಕಾರ ವಿಜಯನಗರದ ಸ್ಥಾಪಕರಾದ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯ ಕುಮಾರರಾಮನ ಮಾವನ ಮಕ್ಕಳು ಮತ್ತು ಕಾಕತೀಯರ ಸಂಬಂಧಿಗಳು ಎಂದು ಇತಿಹಾಸದಿಂದ ತಿಳಿಯುತ್ತದೆ. ಹೊಯ್ಸಳ ಸಾಮ್ರಾಜ್ಯದ ಅವನತಿಯಿಂದ ಕಾಕತೀಯರ ಅಧೀನಕ್ಕೆ ಬಂದಿದ್ದ ಉತ್ತರ ಪ್ರಾಂತ್ಯಗಳ ಮಾಂಡಳಿಕರಾಗಿದ್ದರು. ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದ ಇತಿಹಾಸದಲ್ಲಿಯೇ ಅತಿ ಮೇರು ಸಾಮ್ರಾಜ್ಯ. ಕೃಷ್ಣದೇವರಾಯನ ಆಡಳಿತದ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪ್ರಪಂಚದಾದ್ಯಂತ ಹರಡಿದೆ ಎಂಬುದು ಗಮನಾರ್ಹ ಅಂಶ. ಹಾಗಾದರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರುಗಳು ಯಾರು ಯಾರು ಅಂತ ನಾವು ನೋಡೋದಾದರೆ, ಸಾವಿರದ ಮುನ್ನೂರ ಮೂವತ್ತ ಆರರಿಂದ ಸಾವಿರದ ಮುನ್ನೂರ ಐವತ್ತಾರರವರೆಗೆ ವಿಜಯನಗರ ಸಾಮ್ರಾಜ್ಯ ಉಚ್ಪ್ರಾಯ ಸ್ಥಿತಿಯಲ್ಲಿತ್ತು. ಸಂಗಮನ ಐವರು ಮಕ್ಕಳಾದ ಹಕ್ಕರಾಯ, ಬುಕ್ಕರಾಯ, ಮುದ್ದಪ್ಪ ಮತ್ತು ಮಾರಣ್ಣ ಇವರುಗಳು ಶೃಂಗೇರಿಯ ವಿದ್ಯಾರಣ್ಯರ ಸಲಹೆಯ ಮೇರೆಗೆ ವಿಜಯನಗರವನ್ನು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸ್ಥಾಪಿಸಿದರು. ಕೆಲವು ಇತಿಹಾಸಕಾರರ ಪ್ರಕಾರ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯ ಕನ್ನಡಿಗರಾಗಿದ್ದರು. ಹಾಗೂ ಹೊಯ್ಸಳ ಸಾಮ್ರಾಜ್ಯದ ತುಂಗಭದ್ರಾ ಭಾಗದ ಪ್ರತಿನಿಧಿಗಳಾಗಿದ್ದು, ಉತ್ತರದಿಂದ ನಿರಂತರವಾಗಿ ನಡೆಯುತ್ತಿದ್ದ ಮುಸ್ಲಿಂ ದಾಳಿಯನ್ನು ಹಿಮ್ಮೆಟ್ಟಿಸಲು ಕುಮಾರರಾಮನ ಕನಸಂತ್ರೇ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಹಕ್ಕರಾಯ ಮತ್ತು ಬುಕ್ಕರಾಯ ಮೂಲತಃ ಕನ್ನಡಿಗರು.
ಕನಕಗಿರಿ ಸಂಸ್ಥಾನದ ವೀರ ಕಂಪಿಲರಾಯನ ಬೀಗರು ಕುಮ್ಮಟದ ಪ್ರದೇಶದಲ್ಲಿ ನಾಯಕರು ಪ್ರಬಲವಾಗಿ ಆಡಳಿತ ಮಾಡಿದ್ದಾರೆ. ದಕ್ಷಿಣ ಭಾರತದ ಹಿಂದೂ ಸಾಮ್ರಾಜ್ಯ ಮತ್ತು ವಿಶ್ವದ ಅತಿ ಶ್ರೀಮಂತ ಬಲಿಷ್ಠ ಸಾಮ್ರಾಜ್ಯವಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಹಕ್ಕರು, ಬುಕ್ಕರು, ಕನ್ನಡಿಗರೆಂದು ಶಿಲಾಶಾಸನಗಳು ಮತ್ತು ಇತಿಹಾಸಕಾರರು ಸಾರುತ್ತಾ ಬಂದಿದ್ದಾರೆ. ಆದರೂ ಕೂಡ ಇತಿಹಾಸಕಾರರ ಒಮ್ಮತದ ಅಭಿಪ್ರಾಯದಂತೆ ಪೂಜ್ಯ ಶ್ರೀ ವಿದ್ಯಾರಣ್ಯರ ಸ್ಫೂರ್ತಿ ಮತ್ತು ಅನುಗ್ರಹ ಬಲದಿಂದ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯರು ವಿಜಯನಗರ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದರು. ಅವರ ರಾಜಧಾನಿ ವಿದ್ಯಾನಗರವಾಗಿತ್ತು. ಶ್ರೀ ವಿದ್ಯಾರಣ್ಯರು ಶೃಂಗೇರಿ ಮಠದ ಹನ್ನೆರಡನೇ ಗುರುಗಳಾಗಿದ್ದು, ಇವರು ಸಹ ದಕ್ಷಿಣ ಭಾರತವನ್ನು ಮುಸ್ಲಿಂ ಸುಲ್ತಾನರ ದಾಳಿಗಳಿಂದ ರಕ್ಷಿಸುವ ಕನಸು ಕಂಡಿದ್ದರು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸಂಚರಿಸಿದ ವಿದೇಶಿ ಯಾತ್ರಿಕರ ಬರಹಗಳಿಂದ ಮತ್ತು ಇತ್ತೀಚೆಗೆ ಪುರಾತತ್ವ ಇಲಾಖೆ ನಡೆಸಿದ ಉತ್ಖನನದಿಂದ ಸಾಮ್ರಾಜ್ಯದ ಚರಿತ್ರೆ, ಕೋಟೆ ಕೊತ್ತಲಗಳ ಬಗ್ಗೆ, ವೈಜ್ಞಾನಿಕ ಬೆಳವಣಿಗೆಗಳ ಬಗ್ಗೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಮಾಹಿತಿಗಳು ಲಭ್ಯವಾಗಿದೆ. ಇಮ್ಮಡಿ ದೇವರಾಯ ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಬಹುದೊಡ್ಡ ವಿಸ್ತಾರವಾಗಿತ್ತು. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ದಕ್ಷಿಣ ಭಾರತದ ಹಿಂದೂ ಸಾಮ್ರಾಜ್ಯಗಳಾಗಿದ್ದ ದೇವಗಿರಿಯ ಯಾದವರು, ವಾರಂಗಲಿನ ಕಾಕತೀಯರು, ಮಧುರೈ ಪಾಂಡ್ಯರು ಇವರುಗಳೆಲ್ಲರೂ ಆಗಿದ್ದರು. ಈಗ ನಾವು ನೋಡೋಣ ಕೃಷ್ಣ ದೇವರಾಯನ ಕಾಲಕ್ಕೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ಪ್ರಕಾಶನಕ್ಕೆ ಒಳಪಟ್ಟಿತು, ಸಾಮ್ರಾಜ್ಯದ ಕೀರ್ತಿ ಪತಾಕೆ ಹರಡಿತ್ತು, ಕೃಷ್ಣದೇವರಾಯನ ವ್ಯಕ್ತಿತ್ವ, ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ಅವರು ನೀಡಿದ ಕೊಡುಗೆಗಳು ಮತ್ತು ಕೃಷ್ಣದೇವರ ಆಳ್ವಿಕೆಯಲ್ಲಿ ಆಳ್ವಿಕೆಯಲ್ಲಿ ಅವರು ಎದುರಿಸಿದ ಸಮಸ್ಯೆಗಳು, ಸೈನಿಕ ಸಾಧನೆಗಳು, ವಿದೇಶಿ ವ್ಯಾಪಾರ, ಆರ್ಥಿಕ ಜೀವನ ಇವುಗಳೆಲ್ಲವುಗಳನ್ನು ನಾವು ಒಂದೊಂದಾಗಿ ನೋಡುತ್ತಾ ಬರುವ. ಕೃಷ್ಣದೇವರಾಯ ಸಾವಿರದ ಐದುನೂರ ಒಂಬತ್ತರಿಂದ ಇಪ್ಪತ್ತೊಂಬತ್ತರವರೆಗೆ ಇಪ್ಪತ್ತೊಂಬತ್ತರ ಅವಧಿಯಲ್ಲಿ ವಿಜಯನಗರ ಸಾಮ್ರ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ದೊರೆಗಳಲ್ಲಿ ಅತಿ ಪ್ರಸಿದ್ಧರು ಎಂದರೆ ಕೃಷ್ಣದೇವರಾಯ. ಸಾವಿರದ ಐದುನೂರ ಒಂಬತ್ತು ಆಗಸ್ಟ್ ಎಂಟು ಕೃಷ್ಣ ಜನ್ಮಾಷ್ಟಮಿಯ ದಿನ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣದೇವರಾಯ ಸಿಂಹಾಸನಾರೂಢರಾದರು. ಅವರ ಆಳ್ವಿಕೆಯ ಅವಧಿಯಲ್ಲಿ ವಿಜಯನಗರ ಸಿಂಹಾಸನ ಹೂವಿನ ಹಾಸಿಗೆಯಾಗಿರಲಿಲ್ಲ.
ಈಗಿನವರಂತೆ ಮೋಜು ಮಾಡಲು ಬರುವಂತಿರಲಿಲ್ಲ. ವಿಜಯನಗರದ ಏಳಿಗೆ ಪ್ರಗತಿಗಳನ್ನು ಸಹಿಸಿದ ಅನೇಕ ನೆರೆಯ ಶತ್ರುಗಳು ವಿಜಯನಗರವನ್ನು ಲೂಟಿ ಮಾಡಲು ಕಾಯುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಕೃಷ್ಣದೇವರಾಯ ಸಿಂಹಾಸನಾರೂಢನಾಗಿ ಮೇರೆ ಮೀರಿ ಬಂದಂತಹ ಶತ್ರುಗಳನ್ನು ಹಿಮ್ಮೆಟ್ಟಿಸಿ ವಿಜಯನಗರ ಸಾಮ್ರಾಜ್ಯಕ್ಕೆ ಪ್ರತಿ ಕಳಸವಾಗಿದ್ದರು ಎಂಬುದರಲ್ಲಿ ಸಂಶಯವೇ ಇಲ್ಲ. ಕೃಷ್ಣದೇವರಾಯ ತುಳುವ ವಂಶದ ಮೂರನೇ ಅರಸ. ವಿಜಯನಗರ ಸಾಮ್ರಾಜ್ಯ ಈತನ ಆಳ್ವಿಕೆಯ ಕಾಲದಲ್ಲಿ ಉಚ್ಪ್ರಾಯಕ್ಕೇರಿತು. ಕನ್ನಡ ನಾಡಿನಲ್ಲಿ ಮೂರು ರಾಯರ ಗಂಡ, ಕನ್ನಡ ರಾಜ್ಯ ರಮಾರಮಣ, ಆಂಧ್ರಭೋಜ ಎಂಬ ಸ್ವತಃ ಉತ್ತಮ ಬರಹಗಾರರಾಗಿದ್ದು ಕೃಷ್ಣದೇವರಾಯ ಸಮಕಾಲೀನ ಕವಿಗಳಿಂದ ಉರ್ಕಳ್ ವೈಭವ ನಿವಾಹ ನಿಧಾನ ಎಂದು ಬಿರುದಾಂಕಿತನಾದ ಈತನ ಕಾಲದ ವೈಭವ ಮತ್ತು ಮನೆ ಮಾತಾಗಿವೆ. ಕೃಷ್ಣದೇವರಾಯನ ತಂದೆ ತುಳುವ ನರಸನಾಯಕ, ತಾಯಿ ನಾಗಲಾಂಬಿಕೆ. ಸಾಳ್ವ ನರಸದೇವರಾಯನ ಸೇನೆಯಲ್ಲಿ ಅಧಿಕಾರಿಯಾಗಿದ್ದ ನರಸನಾಯಕನು ಸಂಪೂರ್ಣ ರಾಜ್ಯವನ್ನು ತನ್ನ ವಶಕ್ಕೆ ತೆಗೆದುಕೊಂಡು ತುಳುವ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ನರಸನಾಯಕನ ನಂತರ ಕೃಷ್ಣ ಜನ್ಮಾಷ್ಟಮಿ ಎಂದು ಪಟ್ಟವೇರಿದ ಕೃಷ್ಣದೇವರಾಯ ರಾಜಧಾನಿಯಾದ ವಿಜಯನಗರ ಉಪನಗರವಾಗಿ ನಾಗಲಾಪುರ ಎಂಬ ಸುಂದರ ನಗರವನ್ನು ಕಟ್ಟಿಸಿದನು. ಕೃಷ್ಣದೇವರಾಯನು ತನ್ನ ತಂದೆಯ ಸ್ಥಾನದಲ್ಲಿಟ್ಟು ಗೌರವಿಸುತ್ತಿದ್ದ ತಿಮ್ಮರಸನು, ವಿಜಯನಗರದ ಪ್ರಧಾನಮಂತ್ರಿಗಳು ತಿಮ್ಮರಸ ಅಂದರೆ ಇಲ್ಲಿ ಆತನ ಪಟ್ಟ ಬೇರಲು ಕಾರಣೀಭೂತರಾಗಿದ್ದರಷ್ಟೇ ಅಲ್ಲ, ಅವನ ರಾಜ್ಯಭಾರದ ಕಾಲದಲ್ಲಿ ಮಂತ್ರಿಯಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದರು. ಮಟ್ಟಸ ಎತ್ತರವಾಗಿದ್ದ ಕೃಷ್ಣದೇವರಾಯನಿಗೆ ದಿನವೂ ವ್ಯಾಯಾಮ ತಾಲೀಮು ಮಾಡಿದ್ದರ ಪರಿಣಾಮವಾಗಿ ಕಲ್ಲಿನಂತಹ ದೇಹದಾರ್ಢ್ಯವಿತ್ತು. ಹಸನ್ಮುಖಿಯಾದರೂ ಶೀಘ್ರ ಕೋಪಿಯೂ ಆಗಿದ್ದ ಎಂದು ಇತಿಹಾಸಕಾರರು ಬರಹಗಾರರು ತಿಳಿಸಿರುತ್ತಾರೆ. ಪರದೇಶದ ಪ್ರವಾಸಿಗಳಿಗೆ ಗೌರವ ಗೌರವ ತೋರಿಸುತ್ತಿದ್ದ ಸಮರ್ಥ ಆಡಳಿತಗಾರನಾಗಿದ್ದು ಕಾನೂನು ಪಾಲನೆಯಲ್ಲಿ ಕಟ್ಟಡ ಕಟ್ಟರ ಶಿಸ್ತು ಪಾಲಿಸುತ್ತಿದ್ದ ಅತ್ಯುತ್ತಮ ಸೇನಾ ನಾಯಕನೂ ಆಗಿದ್ದನು. ಆತನು ಸ್ವತಃ ಸೇನೆಯ ಮುಂದಾಳತ್ವ ವಹಿಸುವುದಷ್ಟೇ ಅಲ್ಲ, ಗಾಯಗೊಂಡವರಿಗೆ ಕೈಯಾರೆ ಶುಶ್ರೂಷೆಯನ್ನು ಮಾಡುತ್ತಿದ್ದ ಎಂದು ಹೇಳಲಾಗಿದೆ. ಆತ ನಾಯಕನು ಅಷ್ಟೇ ಅಲ್ಲ, ಕಾಯಕದಲ್ಲೂ ಕೂಡ ಮುಂದಾಗಿದ್ದ. ದಿನವಿಡೀ ಸೈನ್ಯ ತೆಗೆದುಕೊಂಡು ಯುದ್ಧ ಯುದ್ಧ ನಿರ್ಮಾಣ ಯುದ್ಧಗಳನ್ನು ಮಾಡುತ್ತಿರುವಾಗ ಸಂಜೆ ವೇಳೆ ವಿಶ್ರಾಂತಿ ವೇಳೆಯಲ್ಲಿ ತನ್ನ ಸೈನಿಕರ ಪರಿಸ್ಥಿತಿಗಳು ಹೇಗಿದ್ದು ಎಂಬುದನ್ನು ನೋಡಲಿಕ್ಕೆ ತನ್ನ ಸೈನ್ಯದ ಬಿಡಾರಗಳಿಗೆ ಹೋಗಿ ಆ ಸೈನಿಕರುಗಳಿಗೆ ಗಾಯಗಳಿಗೆ ಕೂಡ ಆತ ಔಷಧಿಯನ್ನು ಹಚ್ಚುತ್ತಿದ್ದ ಎಂಬುದು ಕೂಡ ಇಲ್ಲಿ ಹೇಳಬೇಕಾಗುತ್ತದೆ. ಕೃಷ್ಣದೇವನ ಆಡಳಿತದ ಬಗೆಗಿನ ಬಹಳಷ್ಟು ಮಾಹಿತಿ ಅವನ ಕಾಲದಲ್ಲಿ ಭಾರತಕ್ಕೆ ಬಂದ ಪೋರ್ಚುಗೀಸ್ ಯಾತ್ರಿಕರಾದ ಡೊಮಿಂಗೋ ಫಾಯಸ್, ಫೆರ್ನಾವ್ ನ್ಯೂನಿಸ್ ಅವರ ಬರಹಗಳಿಂದ ತಿಳಿದು ಬರುತ್ತದೆ. ಈಗ ವಿಜಯನಗರ ಸಾಮ್ರಾಜ್ಯದ ರಾಜ್ಯ ವಿಸ್ತಾರ. ಸಿಂಹಾಸನಕ್ಕೇರಿದ ಆರು ತಿಂಗಳಲ್ಲಿಯೇ ಯೂಸುಫ್ ಆದಿಲ್ ಖಾನ್ ಮತ್ತು ಬೀದರ್ನ ಸುಲ್ತಾನ ಮೊಹಮ್ಮದ್ ಅನ್ನು ಕೃಷ್ಣದೇವರಾಯನ ಸೋಲಿಸಿದನೆಂದು ತಿಳಿದು ಬರುತ್ತದೆ. ಸಾವಿರದ ಐದುನೂರ ಹತ್ತರಲ್ಲಿ ಉತ್ತರದ ರಾಯಚೂರಿನ ಮುತ್ತಿಗೆ ಹಾಕಿ ಗುಲ್ಬರ್ಗ, ಬೀದರ್ ಕಡೆಗೆ ಹೆಜ್ಜೆ ಹಾಕಿದ. ಹೀಗೆ ಉತ್ತರದಲ್ಲಿ ತನ್ನ ಸಾಮ್ರಾಜ್ಯವನ್ನು ಗಟ್ಟಿಗೊಳಿಸಿದ ನಂತರ ದಕ್ಷಿಣದಲ್ಲಿ ಶ್ರೀರಂಗಪಟ್ಟಣದ ಕೇಂದ್ರವಾದ ರಾಜ್ಯಭಾಗವನ್ನು ಸೃಷ್ಟಿಸಿದ. ನಂತರ ಪೂರ್ವಕ್ಕೆ ತಿರುಗಿ ಪ್ರತಾಪರುದ್ರದೇವ ಎಂಬ ಸ್ಥಳೀಯ ನಾಯಕನನ್ನು ಸೋಲಿಸಿ ಕೃಷ್ಣಾ ನದಿಯವರೆಗಿನ ಭಾಗಗಳನ್ನು ಗೆದ್ದನು. ಕೃಷ್ಣದೇವರಾಯನ ಅತಿ ಮುಖ್ಯ ವಿಜಯ ಬಂದದ್ದು ಮೇ ಹತ್ತೊಂಬತ್ತು ಹದಿನೈದು ನೂರ ಇಪ್ಪತ್ತರಲ್ಲಿ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾನಿಂದ ರಾಯಚೂರಿನ ಗೆದ್ದಾಗ ಒಟ್ಟು ಸಾವಿರಾರು ಸೈನಿಕರು, ಮೂವತ್ತೆರಡು ಸಾವಿರದ ಆರುನೂರು ಕುದುರೆಗಳು ಮತ್ತು ಐನೂರ ಐವತ್ತೊಂದು ಆನೆಗಳು ಪಾಲ್ಗೊಂಡ ಯುದ್ಧದಲ್ಲಿ ಸುಮಾರು ಹದಿನಾರು ಸಾವಿರ ವಿಜಯನಗರದ ಸೈನಿಕರು ಮೃತಪಟ್ಟರು. ಕೊನೆಯ ಯುದ್ಧದಲ್ಲಿ ಬಹುಮನಿ ಸುಲ್ತಾನರು ಮೊದಲ ರಾಜಧಾನಿಯಾದ ಗುಲ್ಬರ್ಗಾದ ಕೋಟೆ ನೆಲಸಮವಾಯಿತು. ಡೊಮಿಂಗೋ ಫಾಯಸ್ ವಿವರಣೆಯಂತೆ ಅಂದಿನ ವಿಜಯನಗರ ರೋಮ್ ನಗರದಷ್ಟಾದರೂ ದೊಡ್ಡದಿದ್ದು ಐದು ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದಿತು. ತಾನೂ ಕಂಡು ಅತ್ಯಂತ ಶ್ರೀಮಂತ ನಗರವೆಂದು ಫಾಯಸ್ ವಿಜಯನಗರವನ್ನು ವರ್ಣಿಸಿದ್ದಾನೆ. ವಿಜಯನಗರ ಇತಿಹಾಸದಲ್ಲಿ ಅತಿ ಹೆಚ್ಚು ಸೇನಾ ನಾಯಕ ಸೇನಾ ಯಶಸ್ಸು ಸಿಕ್ಕಿದ್ದು ಕೃಷ್ಣದೇವರಾಯನ ಆಳ್ವಿಕೆಯ ಕಾಲದಲ್ಲಿ. ಹಠಾತ್ತಾನೆ ಯುದ್ಧ ತಂತ್ರವನ್ನು ಬದಲಾಯಿಸಿ ಸೋಲುವ ಪರಿಸ್ಥಿತಿಯಲ್ಲೂ ಗೆಲುವು ಸಾಧಿಸುವ ಚ ಚಾಕುಚಕ್ಯತೆ ಅವನಿಗಿತ್ತು. ಆತನ ಆಳ್ವಿಕೆ ಮೊದಲು ದಶಕದಲ್ಲಿ ಆಕ್ರಮಣ, ರಕ್ತಪಾತ, ಗೆಲುವುಗಳನ್ನು ಕಾಣುತ್ತೇವೆ. ಅವನ ಶತ್ರುಗಳಲ್ಲಿ ಮುಖ್ಯರೆಂದರೆ ಐದು ವಿಭಾಗವಾಗಿದ್ದರೂ ಹಗೆ ಸಾಧಿಸಿದ ಬಹುಮನಿ ಸುಲ್ತಾನರು. ಸಾಳುವ ನರಸಿಂಹರಾಯನ ಕಾಲದಿಂದಲೂ ಸಂಘರ್ಷದಲ್ಲಿ ತೊಡಗಿದ್ದ ಒಡಿಶಾದ ಗಜಪತಿ ಪ್ರತಾಪರುದ್ರರಾಯ ತಮ್ಮ ಪ್ರಬಲ ನೌಕಾಪಡೆಯ ಕಾರಣದಿಂದ ಕಡಲ ವ್ಯಾಪಾರವನ್ನು ನಿಯಂತ್ರಿಸುತ್ತಿದ್ದ ಹಾಗೂ ದಿನೇ ದಿನೇ ಬಲಕಾಯಿಸುತ್ತಿದ್ದ. ಪೋರ್ಚುಗೀಸರು ಇದಲ್ಲದೆ ಇವರಲ್ಲದೆ ಉಮ್ಮತ್ತೂರಿನ ಪಾಳೆಯಗಾರ, ಕೊಂಡವೀಡಿನ ರೆಡ್ಡಿರಾಜು, ಭುವನಗಿರಿಯ ವೇಲಮರೊಂದಿಗೆ ಆಗಾಗ ಕಾಳಗಳ ಕಾಳಗಗಳಾಗುತ್ತಿದ್ದವು.
ಧನ್ಯವಾದಗಳು. ನಾಳೆಯ ಸಂಚಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಜ್ಯದ ಕೃಷ್ಣದೇವರ ಆಡಳಿತದ ಅವಧಿಯಲ್ಲಿ ದಕ್ಷಿಣ ಭಾಗದೊಡನೆ ಯುದ್ಧ ಎಂಬ ವಿಷಯವನ್ನು ನಾನು ನಿಮಿತ್ತರ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೀವು ನೋಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿ. ನನ್ನ ಧ್ವನಿಯನ್ನು ತಾವು ಬೆಂಬಲಿಸ್ತೀರಾ ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.